ಸ್ಯಾಂಡಲ್ವುಡ್ ಸ್ಟಾರ್ ನಟ ರಮೇಶ್ ಅರವಿಂದ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇದ್ದಾರೆ. ಅರವತ್ತನೇ ವಯಸ್ಸಿಗೆ ಕಾಲಿಟ್ಟ ರಮೇಶ್ ಅರವಿಂದ್ ಅವರಿಗೆ ಅಭಿಮಾನಿಗಳು, ನಟ ನಟಿಯರು ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಿದ್ದಾರೆ. ಇನ್ನು ರಮೇಶ್ ಅರವಿಂದ್ ಅವರು ಒಬ್ಬ ಪ್ರತಿಭಾವಂತ ಕಲಾವಿದರು ಮಾತ್ರವಲ್ಲದೆ ನಿರ್ದೇಶಕ, ನಿರ್ಮಾಪಕ, ನಿರೂಪಕರು ಕೂಡ ಆಗಿದ್ದಾರೆ. ನಟ ರಮೇಶ್ ಅರವಿಂದ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸಖತ್ ಸ್ಟೈಲಿಶ್ ಆಗಿರೋ ಫೋಟೋಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಇದೇ ಫೋಟೋಸ್ ನೋಡಿದ ಅಭಿಮಾನಿಗಳು ಬಗೆ ಬಗೆಯ ಕಮೆಂಟನ್ನು ಹಾಕುತ್ತಿದ್ದಾರೆ. ಅಭಿಮಾನಿಗಳು ಅಷ್ಟೇ ಅಲ್ಲದೆ ಕಿರುತೆರೆ ನಟ ನಟಿಯರು ರಮೇಶ್ ಅರವಿಂದ್ ಅವರ ಲುಕ್ಗೆ ಫಿದಾ ಆಗಿದ್ದಾರೆ. ಇನ್ನು ಇದರಲ್ಲಿ ಬಿಗ್ ಬಾಸ್ ಖ್ಯಾತಿಯ sangeetha sirigiri ಅವರು ವಾವ್ ಅಂತ ಕಮೆಂಟ್ ಹಾಕಿದ್ದಾರೆ. ಉಪಾಧ್ಯಕ್ಷ ಸಿನಿಮಾ ನಟಿ malaika vasupal ಕ್ಲಾಸ್ ಬೆಂಕಿ ಅಂತ ಕಮೆಂಟ್ ಹಾಕಿದ್ದಾರೆ. ಇನ್ನು ಕೆಲ ಅಭಿಮಾನಿಗಳು ಯಾವಾಗಲೂ ಚಿರ ಯುವಕರ ರೀತಿ ಕಾಣಿಸೋ ಸ್ಮಾರ್ಟ್ ಹೀರೋ, ವಯಸ್ಸೇ ಆಗಲ್ಲ ಅನ್ಸುತ್ತೆ, ಮನಸ್ಸು ಸುಂದರವಾಗಿ ಇದ್ರೆ ಮನುಷ್ಯನು ಕೂಡ ತುಂಬಾ ಸುಂದರವಾಗಿ ಇರ್ತಾರೆ, ಅದಕ್ಕೆ ಉದಾಹರಣೆ ರಮೇಶ್ ಅರವಿಂದ್ ಎಂದು ಬಗೆ ಬಗೆಯ ಕಮೆಂಟ್ಗಳನ್ನು ಕೂಡ ಮಾಡಿದ್ದಾರೆ.